ಗೀತಾ ಮಹಾತ್ಮೆ. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಛತಿ. ಜಿತೇಂದ್ರಿಯನು, ಸಾಧನಾಪರಾಯಣನು ಮತ್ತು ಶ್ರದ್ಧಾವಂತನೂ ಆದ ಮನುಷ್ಯನು ಜ್ಞಾನವನ್ನು ಪಡೆಯುತ್ತಾನೆ ಹಾಗೂ ಜ್ಞಾನವನ್ನು ಪಡೆದುಕೊಂಡು ವಿಳಂಬವಿಲ್ಲದೆ ಭಗವತ್ ಪ್ರಾಪ್ತಿರೂಪಿ ಪ್ರೇಮ ಮತ್ತು ಶಾಂತಿಗಳನ್ನು ಪಡೆಯುತ್ತಾನೆ. ವೇದ, ಶಾಸ್ತ್ರ, ದೇವರು ಮತ್ತು ಮಹಾಪುರುಷರ ವಚನಗಳಲ್ಲಿ ಮತ್ತು ಪರಲೋಕದಲ್ಲಿ ವಿಶ್ವಾಸವಿರುವುದರ ಹಾಗೂ ಅವೆಲ್ಲವುಗಳಲ್ಲಿ ಪರಮ ಪೂಜ್ಯತೆ ಮತ್ತು ಶ್ರೇಷ್ಠತೆಯ ಭಾವನೆ ಇರುವುದರ ಹೆಸರೇ ಶ್ರದ್ಧೆಯಾಗಿದೆ. ಪರಮಾತ್ಮ ಜ್ಞಾನ ಎಲ್ಲ ಕರ್ಮಜ್ಞಾನಗಳಿಗಿಂತ ಶ್ರೇಷ್ಠವಾದದ್ದು ಎಂದು ಭಗವಂತ ವಿವರಿಸಿದ್ದಾನೆ. ಒಮ್ಮೆ ಅದನ್ನು ಪಡೆದರೆ ಮತ್ತೆ ಮೋಹ ಬರುವುದಿಲ್ಲ. ಅದರಿಂದ ಎಲ್ಲ ಪಾಪಗಳೂ ಬೇರು ಸಹಿತ ನಾಶವಾಗುತ್ತದೆ. ಅದನ್ನು ಪಡೆಯಲು ನಿರಂತರ ಪ್ರಯತ್ನ ಅಗತ್ಯ. ಇವೆಲ್ಲವನ್ನೂ ಕೇಳಿದಾಗ ಇದು ನಮಗೆ ಎಟುಕುವಂಥದ್ದಲ್ಲ ಎಂಬ ಭಾವನೆ ಬರಬಹುದು. ಆದರೆ ನಿಶ್ಚಲ ಗುರಿ ಇದ್ದರೆ, ಗುರುವಿನ ಮಾರ್ಗದರ್ಶನದಲ್ಲಿ ನಿಷ್ಠೆ ಇದ್ದರೆ ನಿಧಾನವಾಗಿಯಾದರೂ ಪಡೆಯಬಹುದು. ಶ್ರದ್ಧೆ ಎಂದರೆ ದೃಢ ವಿಶ್ವಾಸ. ನಂಬಿಕೆ ದೃಢವಾದಾಗ ವಿಶ್ವಾಸ ಎನ್ನಿಸಿಕೊಳ್ಳುತ್ತದೆ. ವಿಶ್ವಾಸದ ಜೊತೆಗೆ ಅನುಭವವೂ ಸೇರಿಕೊಂಡಾಗ ಶ್ರದ್ಧೆ ಎನಿಸಿಕೊಳ್ಳುತ್ತದೆ. ಅಥವಾ ಅನುಭವಾತ್ಮಕ ವಿಶ್ವಾಸವೇ ಶ್ರದ್ಧೆ. ಶಾಸ್ತ್ರಗಳು ಮತ್ತು ಗುರುಗಳು ಹೇಳುವ ವಿಶ್ವಾಸದಲ್ಲಿ ಇಂಥ ಶ್ರದ್ಧೆ ಅಗತ್ಯ. ಶ್ರದ್ಧೆ ಮುಂದೆ ಸಾಕ್ಷಾತ್ಕಾರಕ್ಕೆ ಮುಖ್ಯವಾದ ಸಾಧನ. ಶ್ರದ್ಧೆಯೇ ಮತ್ತೆ ಬೆಳೆದರೆ ಭಕ್ತಿಯಾಗುತ್ತದೆ. ಶ್ರದ್ಧೆಗೆ ಭಗವಂತನ ಹಾರ್ದಿಕ ಪ್ರೀತಿ ಸೇರಿ ಅದೇ ಭಕ್ತಿ ಬೆಳೆದು ಪಕ್ವವಾದಾಗ ಭಗವಂತನ ದರ್ಶನ. ಆ ದರ್ಶನದ ಕೊನೆಯ ಘಟ್ಟವೇ ಪರಮಾತ್ಮ ಜ್ಞಾನ. ಯಾವುದೇ ಗುರಿ ಇದ್ದಲ್ಲಿ ಅಚಲ ಮತ್ತು ಏಕಾಗ್ರತೆ. ಏಕಾಗ್ರತೆ ಇದ್ದಲ್ಲಿ ಶೀಘ್ರ ಸಿದ್ಧಿ ಇದ್ದೇ ಇರುತ್ತದೆ. ಶ್ರದ್ಧೆ ಇಲ್ಲದ ಏಕಾಗ್ರತೆ ಪರಿಪೂರ್ಣ ಏಕಾಗ್ರತೆಯಾಗುವುದಿಲ್ಲ. ಏಕಲವ್ಯನ ಕಥೆ ಎಲ್ಲರಿಗೂ ಗೊತ್ತಿದೆ. ದ್ರೋಣರ ಮೂರ್ತಿಯನ್ನು ಮಾಡಿಟ್ಟುಕೊಂಡು ಅದಕ್ಕೆ ಪೂಜೆ ಸಲ್ಲಿಸಿ ಧನುರ್ಬಾಣಗಳನ್ನು ತಾನೇ ಹಿಡಿದು ಅಭ್ಯಾಸ ಮಾಡಿ ಶಬ್ದವೇಧಿ ವಿದ್ಯೆಯನ್ನು ಕರಗತ ಮಾಡಿಕೊಂಡಿದ್ದ. ಶ್ರದ್ಧೆಯುಳ್ಳವರಾಗಿದ್ದರೂ ಕೆಲವರು ಸಾಧನೆಯಲ್ಲಿ ಹಿಂದೆ ಬೀಳುವುದುಂಟು. ಅದಕ್ಕೆ ಕಾರಣ ತತ್ಪರತೆ ಇಲ್ಲದಿರುವುದು. ಧ್ರುವ ಕುಮಾರನ ಕಥೆಯನ್ನು ನಾವಿಲ್ಲಿ ನೆನಪು ಮಾಡಿಕೊಳ್ಳಬಹುದು. ಧ್ರುವನಿಗೆ ಭಗವಂತನಲ್ಲಿ ಮತ್ತು ಭಗವತ್ ಪ್ರಾಪ್ತಿಯ ಮಾರ್ಗದಲ್ಲಿ ಶ್ರದ್ಧೆ ಚೆನ್ನಾಗಿಯೇ ಇತ್ತು. ಆದರೆ ಆತ ತಪಸ್ಸು ಮಾಡಿ ಪಡೆದುಕೊಂಡಿದ್ದು ರಾಜ್ಯವನ್ನು. ಅನಂತರ ಬಹುಕಾಲ ಕಳೆದ ನಂತರ ಶಾಶ್ವತ ಪದವಿ ಪಡೆದನಾದರೂ ಮೊದಲು ಬಾಲ್ಯದಲ್ಲಿ ತಪಸ್ಸು ಮಾಡಿದಾಗ ಅವನಿಗೆ ಪರಮಾತ್ಮ ಜ್ಞಾನದಲ್ಲಿ ತತ್ಪರತೆ ಇರಲಿಲ್ಲ.
ಶ್ರದ್ಧೆಯಿಲ್ಲದೆ ಮಾಡಲ್ಪಟ್ಟ ಯಜ್ಞ, ದಾನ, ತಪ ಮೊದಲಾದ ಎಲ್ಲಾ ಸಾಧನಗಳೂ ವ್ಯರ್ಥವೆಂದು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಮೂವತ್ತೊಂಬತ್ತನೇ ಶ್ಲೋಕದಲ್ಲಿ ಭಗವಂತನೇ ಹೇಳಿದ್ದಾನೆ. ಈ ಗೀತಾಜ್ಞಾನ ಯಜ್ಞದ ತರಗತಿಗೆ ಸೇರಿಕೊಂಡಾಗ ಭಗವದ್ಗೀತೆಯ ಶ್ಲೋಕಗಳು ಕಬ್ಬಿಣದ ಕಡಲೆ, ನಮ್ಮಂಥವರಿಗೆ ಇದು ಸಾಧ್ಯವೇ ಇಲ್ಲವೆಂದು ಕೆಲವರು ಶ್ರದ್ಧೆಯಿಲ್ಲದೆ ಅದರಲ್ಲಿ ತೊಡಗಿಸಿಕೊಂಡರೆ ಖಂಡಿತವಾಗಿಯೂ ಅದು ಅವರಿಗೆ ಕಬ್ಬಿಣದ ಕಡಲೆಯೇ ಆಗಿರುತ್ತದೆ. ಆದರೆ ಶ್ರದ್ಧೆಯಿಂದ ಕಲಿಯಬೇಕೆಂದು ತೊಡಗಿಸಿಕೊಂಡಾಗ ಗುರುಗಳ ಮಾರ್ಗದರ್ಶನದಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗಬಹುದು. ಒಂದೆರಡು ಬಾರಿ ಕಷ್ಟವಾಗಬಹುದು, ಆದರೆ ಶ್ರದ್ಧೆಯಿಂದ ಕಲಿಯಬೇಕೆಂದು ತೊಡಗಿಸಿಕೊಂಡಾಗ ಖಂಡಿತ ಕಲಿಯಬಹುದು. ಹೀಗೆ ಶ್ರದ್ಧೆಯಿಂದ ಕಲಿತು ದಿನವೂ ಪಾರಾಯಣ ಮಾಡುತ್ತಿರುವ ಹಲವಾರು ಜನರಿಗೆ ಅವರವರ ಜೀವನದಲ್ಲಿ ಉನ್ನತವಾದ ಯಶಸ್ಸು ಹಾಗೂ ಭಗವಂತನ ಕೃಪೆಯಾಗುವುದನ್ನು ಕಾಣಬಹುದು. ನಾವೆಲ್ಲ ಶ್ರದ್ಧೆಯಿಂದ ಭಗವದ್ಗೀತೆಯ ಪಾರಾಯಣದಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳೋಣ. ಹರಿ ಓಂ.